ಹಲೋ, ಹಾಯ್, ನಮಸ್ಕಾರ. ಎಲ್ಲರೂ ಜೋರಾಗಿ ಕೂಕ್ಕೋಬೋದು ಆರಾಮಾಗಿ R C B R C B ಅಂತ. R C B ಕಪ್ನ ಕೊರಗು ಅಥವಾ ಕಪ್ನ ಬರ ಇನ್ಮೇಲಿಂದ ಇರಲ್ಲ, ಯಾಕಂದರೆ ಆರ್ ಸಿ ಬಿಗೆ ಕಪ್ ಬಂದ್ಬಿಟ್ಟಿದೆ. ಎಲ್ಲರೂ ಸೆಲೆಬ್ರೇಟ್ ಮಾಡೋಣ. ಆದರೆ ಕಪ್ ಬಂದಿರೋದು ವುಮೆನ್ಸ್ ಟೀಮ್ ಕಡೆಯಿಂದ. ಲೇಡೀಸ್ ಫಸ್ಟ್ ಅಂತಾರಲ್ಲ, ಹಾಗೆ ಲೇಡೀಸೇ ನಮಗೆ ಫಸ್ಟು ಆರ್ ಸಿ ಬಿಗೆ ಕಪ್ ತಂದುಕೊಟ್ಟು ಇವತ್ತು ಆ ಕಪ್ನ ಒಂದು ಕೊರಗನ್ನು ನೀಗಿಸ್ಬಿಟ್ಟಿದ್ದಾರೆ. ಎಲ್ರಿಗೂ ಖುಷಿಯಾದಂಥ ವಿಚಾರ. ಎಲ್ಲದಕ್ಕಿಂತ ಇನ್ನೊಂದು ಪ್ರಮುಖ ಇದು ವಿಚಾರ ಅಂತಂದರೆ, punithrajkumar ನಮ್ಮ appu ಬರ್ತ್ಡೇ ದಿನ ಒಂಥರ ಗಿಫ್ಟ್ ರೂಪದಲ್ಲಿ ಆರ್ ಸಿ ಬಿಗೆ ಕಪ್ ಬಂದಿದೆ. ಅದಕ್ಕಿಂತ ಇನ್ನೇನು ಬೇಕು, ಭಾರಿ ಖುಷಿಯಾಗುತ್ತೆ. ಸೊ ಎಂಥ ಒಳ್ಳೆ ಸೀಸನ್ ನಡೀತು, ಅದ್ರ ಬಗ್ಗೆ ಒಂದು ಸ್ವಲ್ಪ ಕ್ವಿಕ್ಕಾಗಿ ಮಾತಾಡೋಣ. ವುಮೆನ್ಸ್ ಪ್ರೀಮಿಯರ್ ಲೀಗು ಎರಡನೇ ಸೀಸನ್ನು ಒಂಥರ men's premier men's I P ಎಲ್ಲೂ ಆದಾಗ ಅದೇ ಥರನೇ ಫಸ್ಟ್ ಸೀಸನಲ್ಲಿ ಕ್ವಾಲಿಫೈ ಆಗಿರಲಿಲ್ಲ ಮೆನ್ಸು. ಆಮೇಲೆ ಸೆಕೆಂಡ್ ಸೀಸನಲ್ಲಿ ಫೈನಲ್ವರೆಗೂ ಬಂದಿದ್ದರು. ಇದರಲ್ಲೂ ಸೆಕೆಂಡ್ ಸೀಸನಲ್ಲಿ ಫೈನಲ್ಗೆ ಬಂದರು. ಮುಂಬೈ ಮೇಲೆ ಗೆದ್ದಿದ್ದು ತಮಾಷೆ ಮಾತಲ್ಲ ಎಲಿಮಿನೇಟ್ರಲ್ಲಿ. ಯಾಕಂದರೆ ಮುಂಬೈ ಮೇಲೆ ಒಂದು ಮ್ಯಾಚ್ ಸೋತು ಇದ್ರು. ನಾ ಬೆಂಗಳೂರಲ್ಲಿ ಆ ಮ್ಯಾಚ್ ಆಗಿದ್ದಾಗ ಅದಕ್ಕೆ ಈ ಸೀಸನಲ್ಲೂ ಹೋಗಿ ನೋಡ್ಕೊಂಡು ಬಂದಿದ್ದೆ ಸ್ಟೇಡಿಯಮಲ್ಲಿ. ಅಲ್ಲಿ ಅಪ್ಪ ರಾಮ, ಆ ಮ್ಯಾಚ್ ಸೋತಾಗಂತೂ ಒನ್ ಸೈಡೆಡ್, ಇನ್ನು ಮುಂಬೈಯೇ ಸೂಪರ್ ಸ್ಟ್ರಾಂಗ್ ಟೀಮು, ಡೆಫಿನೆಟ್ಲಿ ಅವರೇ ಗೆಲ್ಲೋದು. ನೋಡಿದ್ರೆ ಎಲಿಮಿನೇಟ್ರಲ್ಲಿ ಅವ್ರನ್ನ ಸಖತ್ತಾಗಿ ಹೋಗಿದ್ದ ಮ್ಯಾಚು ಹೋಗ್ಬಿಟ್ಟಿತ್ತು ಆಲ್ಮೋಸ್ಟ್ ಎಲಿಮಿನೇಟರ್ ಹೊಟ್ಟೆ ಹೋಯ್ತು ಅಂತಲೇ ನೋಡ್ತಾ ಇದ್ದೆ. ನೋಡಿದ್ರೆ ಗೆದ್ದರು ಅದು ಫ್ರೈಡೆ, ಭಾಳ ಚೆನ್ನಾಗಿ ಅನ್ನಿಸ್ತು. ಅವ್ರನ್ನ ಸೋಲಿಸಿ ಇವತ್ತು one of the strongest teams in the season W P ಎಲ್ಲಲ್ಲಿ ಈ ಸೀಸನಲ್ಲಿ ಡೆಲ್ಲಿ ಕ್ಯಾಪಿಟಲ್ಸು ಅವ್ರಿಗೆ ಫೈನಲಲ್ಲಿ ಹೊಡೆದಿದ್ದು ಅಷ್ಟೊಂದು ತಮಾಷೆ ಮಾತಲ್ಲ, ಅದು ಅವ್ರ ಹೋಮ್ ಗ್ರೌಂಡಲ್ಲಿ. ಫೈನಲ್ ಮ್ಯಾಚಲ್ಲೂ ಏನು ಡ್ರಾಮಾಗೇನು ಕಮ್ಮಿ ಏನಿರಲಿಲ್ಲ. ಕೊನೆ ಕೊನೆವರೆಗೂ ಈಸಿಯಾಗೆ ಬಂದ್ರೂ ಕೊನೆ ಓವರ್ವರೆಗೂ ಬಂತು. ಬಟ್ ಕೊನೆ ಓವರಲ್ಲಿ ಅವಕಾಶ ಅಂತೂ ಇರಲಿಲ್ಲ, ಯಾಕಂದರೆ ಸಾಲಿಡ್ ಫಾರ್ಮಲ್ಲಿರೋ richaghosh ಪೆರಿ ಆಡ್ತಾ ಇದ್ದಿದ್ದು. ಸೊ ಡೆಫಿನೆಟ್ಲಿ ಮ್ಯಾಚ್ ವಿನ್ ಮಾಡ ಮಾಡೇ ಮಾಡಿಸ್ತಾರೆ ಅನ್ನೋದೊಂದು ಕಾನ್ಫಿಡೆನ್ಸ್ ಅಂತೂ ಇಟ್ಟು ಇತ್ತು. ಬಟ್ ಕೊನೆಯವರೆಗೂ ಬಂದರು. ಡೆಲ್ಲಿ ಕ್ಯಾಪಿಟಲ್ಸು ತಮಾಷೆ ಮಾತು ಅಲ್ವೇ ಅಲ್ಲ, ಅದಕ್ಕೇ ಅವರು ಚಾಂಪಿಯನ್ ಟೀಮ್ ಅಂತಲೇ ಹೇಳೋದು. ಆದರೆ ಅವ್ರ ಮೇಲೆ ಗೆದ್ರಲ್ಲ, ಅದು ಖುಷಿ, ಅದಿರೋದು ಇಂಪಾರ್ಟೆಂಟು. ಒಳ್ಳೆ ಟೀಮ್ ಅವರು. ಡೆಲ್ಲಿ ಕ್ಯಾಪಿಟಲ್ಸ್ ಟೀಮ್ ಬಗ್ಗೆ ಕ್ವಿಕ್ಕಾಗಿ ಹೇಳ್ಬೇಕಂದ್ರೆ ಜಮೈಮಾ, ಆಮೇಲೆ ಕ್ಯಾಪ್ಸಿ, ಇವರೆಲ್ಲ ತುಂಬ ಒಳ್ಳೆ ಅಂಡ್ ಕ್ಯಾಪ್ ಅಂತ ಇದ್ದಾರೆ ಅವರು ಎಲ್ಲರೂ ಒಳ್ಳೆ ಪ್ಲೇಯರ್ಸು, ಒಳ್ಳೆ ಆಲ್ರೌಂಡರ್ಸು. ಅವ್ರನ್ನ ಏನು sixty four for no loss first batting ಆಡ್ತಾ ಇದ್ದಾರೆ ಅಂದರೆ ಓ ಹೋಯ್ತಲ್ಲಪ್ಪ ಅಂತಲೇ ಟೆನ್ಷನ್ ಹಾಕೊಂಡು ಕೂತ್ಕೊಂಡು ಹೋಯ್ತು. ಇದನ್ನು ಆರ್ ಸಿ ಬಿದು ಮತ್ತೆ ಅದೇ ಫೈನಲ್ಸ್ ಕತೆ ಅಂತಲೇ ನೋಡ್ತಾ ಇದ್ವಿ. ನೋಡಿದ್ರೆ ಅವಾಗ ಬಂದಿದ್ದು ಸೋಫಿ ಮಾಲಿನ್ಯೂ. ಅದು ಬರ್ತಿದ್ದಂಗೆ ನಮ್ಮ ಟೀಮ್, ನಮ್ಮ ಫ್ರೆಂಡ್ಸ್ ಗ್ರೂಪಲ್ಲಿ ಎಲ್ಲ ಅದೇ ಚಾಟ್ ನಡೀತಾ ಇತ್ತು. ಆಸ್ಟ್ರೇಲಿಯನ್ ಪ್ಲೇಯರ್ಸು, ಆಸ್ಟ್ರೇಲಿಯನ್ ಸ್ಪೋರ್ಟ್ಸ್ಮನ್ ಯಾವಾಗ್ಲೂ ಅವ್ರುಗಳು ಎಷ್ಟು ಕ್ರೂಷಿಯಲ್ ಆಗ್ತಾರೆ ಅನ್ನೋದನ್ನು ಅಲ್ಲಿ ತೋರಿಸ್ತಾ ಇದ್ರು. ಸೊ ಸೋಫಿ ಮಾಲಿನ್ಯೂ ಬರ್ತಿದಂಗೆ ಒಂದೇ ಓವರಲ್ಲೇ ಮುರಿದಾಕ್ಬಿಟ್ರು, ಬೆನ್ನೆಲುಬನ್ನೇ ಮುರಿದಾಕ್ದಂಗೆ ಡಿ ಸಿ ಎದ್ದಳದೇ ಇರೋಂಗೆ ಆಗೋಯ್ತು. Sixty four for no loss ಇದ್ದವ್ರು ಒನ್ ತರ್ಟೀನು, ಭಾರಿ ಖುಷಿ ಆಯಿತು. ಆ್ಯಕ್ಚುಲಿ ಇನ್ನೂ ಒಂದು ಸ್ವಲ್ಪ ಹಂಗೆ ನಮ್ಗೆ ದುರಾಸೆ ಅಲ್ವಾ, ಹಂಡ್ರೆಡ್ ಒಳಗಡೆ ಮಾಡ್ಬೋದಾಗಿತ್ತು, ಬಟ್ ಒನ್ ತರ್ಟೀನ್ ಹೋಯಿತು. ಕೊನೆ ಕೊನೆಗೆ ಇವರು ಚೇಸ್ ಮಾಡ್ಬೇಕಾದ್ರೆ ಏನಪ್ಪ ಆಗತ್ತೆ ಅಂತ ಇದ್ದಾಗ ಏನು ಅಂತ ಏನೋ ಡ್ರಾಮಾ ಗೀಮಾ ಏನೋ ಆಗದೆ ಇರೋಂಗೆ ಏನೋ ಸದ್ಯ ನಮ್ಮ ಪೆರಿ ಆಮೇಲೆ ಸ್ಮೃತಿ ಮಂದಣ್ಣನ ಒಳ್ಳೆ ಟೈಮಲ್ಲಿ ಕಂಪೋಸರ್ ಆದರೆ ಆ ಶಾಟ್ ಹೊಡಿಬೇಕಾಗಿತ್ತೋ ಏನೋ ಗೊತ್ತಿಲ್ಲ, ಔಟ್ ಆದರು. ಬಟ್ ಅಂದ್ರೂ ಪೆರಿ ಎಂಥ ಒಂದು ನಮ್ಮ ಆರ್ ಸಿ ಬಿ ತಂಡಕ್ಕೆ ಆಸ್ತಿ ಅಂತ ತೋರಿಸ್ತಿದ್ರೆ. ಎಷ್ಟು ಒಳ್ಳೆ ಪ್ಲೇಯರು, ಒಂಥರ ಆಪದ್ ಬಾಂಧವ ಎ ಬಿ ಡಿವಿಲಿಯರ್ಸ್ಗೆ ಸಮಾನವಾದಂಥ ಪ್ಲೇಯರು ವುಮೆನ್ಸ್ ಪ್ರೀಮಿಯರ್ ಲೀಗ್ ನಮ್ಮ ಕ್ಲಬ್ಗೆ, ಆರ್ ಸಿ ಬಿಗೆ ಭಾರಿ ಖುಷಿಯಾಗುತ್ತೆ. Deserving definitely player of the series ಅವ್ರಿಗೆ, ಆರೆಂಜ್ ಕ್ಯಾಪ್ ಬೇರೆ. ಆ್ಯಂಡ್ ಅದಕ್ಕಿಂತ ಮುಖ್ಯ ನಮ್ಮ karnataka ದ ಹುಡುಗಿ shreyankapatil ನನ್ನ ಪರ್ಸನಲ್ ಫೇವ್ರೇಟು. ಅವರು ಭಾಳ ಭಾಳ ಚೆನ್ನಾಗಿ ಆಡೋರು. ಒಂದು ಕೈ ಪಾಪ ಫ್ರ್ಯಾಕ್ಚರ್ ಬೇರೆ, ಹೇರ್ ಲೈನ್ ಫ್ರ್ಯಾಕ್ಚರು, ಅಂಥದ್ರಲ್ಲಿ ಇವತ್ತು ನಾಲ್ಕು ವಿಕೆಟು, ಎಲ್ಲ ವಿಕೆಟ್ಸು ಇವತ್ತು ಒಂಬತ್ತು ವಿಕೆಟು ಸ್ಪಿನ್ನರ್ಸು, ಅದೊಂದು ರನ್ಔಟು ಪೆರಿದು ಹೊಡೆದಿದ್ದು ಭಾಳ ಚೆನ್ನಾಗಿತ್ತು. ಅದು ಸ್ಟ್ರೇಟ್ ಹಿಟ್ಟು ಸಕ್ಕತ್ತಾಗಿತ್ತು. shreyankapatil ಬಗ್ಗೆ ಹೇಳ್ತಾ ಇದ್ದೆ, ಎಂಥ ಒಳ್ಳೆ ಪ್ಲೇಯರು. ಫಸ್ಟ್ ಫಸ್ಟ್ ವಿಕೆಟ್ ತೆಗಿತಿರಲಿಲ್ಲ, ಆಮೇಲೆ ಎಂಥ ಕಮ್ಬ್ಯಾಕು, ತುಂಬ ಒಳ್ಳೆ composure and she is kind of a brave heart, ಸೂಪರಾಗಿ ಆಡ್ತಾರೆ. ಸೊ ಖುಷಿಯಾಗುತ್ತೆ ಅವ್ರು ಮಾತಾಡ್ತಾ ಇರ್ಬೇಕಾದ್ರೂ ಒಳ್ಳೆ ಕಾನ್ಫಿಡೆಂಟಾಗಿ ಮಾತಾಡೋದನ್ನೆಲ್ಲ ಗಮನಿಸಿದ್ದೀನಿ. ಎಷ್ಟು ಚೆನ್ನಾಗಿತ್ತು, ಒಳ್ಳೆ ಸೀಸನ್ನು, ಹೆಣ್ಮಕ್ಳೇ ಸ್ಟ್ರಾಂಗು, ಅವರನ್ನೇ ಅವರಿಂದ ಅಟ್ಲೀಸ್ಟು ಇದೇ ಸ್ಫೂರ್ತಿ ಮತ್ತು ಆ ಹುರುಪನ್ನ ಮುಂದಿಟ್ಕೊಂಡು ಮೆನ್ಸ್ ಟೀಮನ್ನು ಈ ಸಲ I P ಎಲ್ಲಲ್ಲಿ ನೋಡಬೇಕಾದಂಥ ವಿಷಯನೇ. ಇದರಿಂದ ಒಂದು ಪಾಠ ಕಲಿಬೇಕು ಅಂತ ಹೇಳಬೇಕು ಅಂತಂದರೆ ನಮ್ಮ men's I P L team R C ಬಿಗೂ ಇದಕ್ಕೂ ಏನು ಡಿಫ್ರೆನ್ಸ್ ಅಂದರೆ, ಆಸಿ ಪ್ಲೇಯರ್ಸ್, ಆಸ್ಟ್ರೇಲಿಯನ್ ಪ್ಲೇಯರ್ಸ್ ಇದ್ದರೆ ಮ್ಯಾಚ್ ವಿನ್ನರ್ಸು ಡೆಫಿನೆಟ್ಲಿ ಅವರು ಒಂದು ಬೇರೆನೇ ಒಂದು ಈಕ್ವೇಷನ್ನ ಚೇಂಜ್ ಮಾಡಿಬಿಡ್ತಾರೆ. And lot of things will come into play when you have an Aus Australian player in your team. So ಅದನ್ನು ಹದಿನೆಂಟು ವರ್ಷದಿಂದ ಕಾಯ್ತಾ ಇರೋ ಮೆನ್ಸ್ ಟೀಮ್ ಅವರು ಕಲ್ತ್ಕೋತಾರೆ ಅಂತ ಅಂದ್ಕೊಳ್ಳೋಣ. ಆ್ಯಂಡ್ ಎಲ್ರಿಗೂ ಗೊತ್ತಿದೆ, ನಾಳೆ ಅನ್ಬಾಕ್ಸು ಏನೋ ನಡೆಯುತ್ತೆ ಅನಿಸುತ್ತೆ. ನಾಳೆನ ನಾಡಿದ್ದು ನಾಡಿದ್ದಿರಬೇಕು. ಎಲ್ಲ ಕಡೆ ಒಳ್ಳೆ ಟೀಸರ್ಸು ಇದೆಲ್ಲ ಬರ್ತಾ ಇದೆ. ಬಿ ಅನ್ನೋದ್ರಲ್ಲಿ ಬ್ಯಾಂಗ್ಳೂರು ತೆಗೆದ್ಬಿಟ್ಟು ಇನ್ನೇನು ಪ್ರಾಬಬ್ಲಿ ಬೆಂಗಳೂರು ಅಂತ ಹಾಕೋ ಥರ ಇದೆ ಅದು. So R C B Royal Challengers Bangalore ಟೀಮ್ಗೆ ಕಪ್ ಗೆಲ್ಲಕ್ಕೆ ಇದೊಂದೇ ಲಾಸ್ಟ್ ಅವಕಾಶ ಇದ್ದಿದ್ದು, ಗೆದ್ದಿದ್ದಾರೆ. ಎಲ್ರಿಗೂ ಖುಷಿಯಾಗುತ್ತೆ, ಎಲ್ಲ ಸೆಲೆಬ್ರೇಟ್ ಮಾಡೋಣ, ಭಾಳ ಖುಷಿಯಾದಂಥ ವಿಷಯ. ಅದು ಬಿಟ್ಟರೆ ಇನ್ನೇನು ಹೇಳೋದಂಥದ್ದು, ಎಲ್ಲ ನನಗೆ ಖುಷೀಲಿ ಸಖತ್ ಎಕ್ಸೈಟ್ಮೆಂಟು ಅಂತ ಅನ್ನಿಸ್ತಾ ಇದೆ. ಅಂಥದ್ರಲ್ಲಿ ಒಳ್ಳೆ ಒಂಥರ ವುಮೆನ್ಸ್ ಕ್ರಿಕೆಟ್ಗೂ ಒಂದು ಒಳ್ಳೆ ಸ್ಕೋಪು ಮತ್ತು ಎಲ್ಲ ಮಾರ್ಕೆಟಿಂಗು ಎಲ್ಲ ಚೆನ್ನಾಗೇ ಮಾಡಿದ್ರು ಈ ಸಲ. ಅದರಲ್ಲಿ ಒಳ್ಳೆ ವುಮೆನ್ಸ್ ಕ್ರಿಕೆಟ್ ಟೀಮ್ಗೂ ಒಳ್ಳೆ ಫಾಲೋಯಿಂಗು, ಫ್ಯಾನ್ ಫಾಲೋಯಿಂಗು ಎಲ್ಲ ಬರ್ತಾ ಇರೋದು ನೋಡಿದ್ರೆ ಖುಷಿ ಆಗುತ್ತೆ. ಸ್ಲೋ ನಿಧಾನವಾಗಿ ಆ ಮೆನ್ಸ್ ಕ್ರಿಕೆಟು ವುಮೆನ್ಸ್ ಕ್ರಿಕೆಟು ಅನ್ನೋ ಒಂದು ದೊಡ್ಡ ಅಂತರ ಅಥವಾ ಗ್ಯಾಪ್ ಇತ್ತಲ್ಲ, ಅದು ಹಂಗೆ ಕಮ್ಮಿ ಆಗ್ತಾ ಬರ್ತಾ ಇರೋದು ಖುಷಿ ವಿಚಾರ. ಸ್ಟೇಡಿಯಮ್ಗೆ ಹೋಗಿ ನೋಡಿದ್ರೆ ಒಳ್ಳೆ ಕ್ರೌಡ್ ಆಯಿತು ಎಲ್ಲ ಮ್ಯಾಚ್ಗೂ ಆಲ್ಮೋಸ್ಟು. ಡೆಲ್ಲಿನಲ್ಲಿ ಫಸ್ಟು ಫಸ್ಟು ಸ್ವಲ್ಪ ಕಮ್ಮಿ ಇದ್ರೂ ಆಮೇಲೆ ಮತ್ತೆ ಅಲ್ಲೂ ಇಂಪ್ರೂವ್ ಆದರು. ಪ್ಯಾಕ್ಡ್ ಸ್ಟೇಡಿಯಮ್ಸೇ ನಡೀತಾ ಇದೆ. ಸೊ ಜನಕ್ಕೆ ಕ್ರಿಕೆಟ್ ಒಂದೇ ಬೇಕಾಗಿರೋದು ಆ್ಯಂಡ್ ಮನೋರಂಜನೆ, ಎಂಟರ್ಟೈನ್ಮೆಂಟು ಸಖತ್ತಾಗಂತೂ ಇರುತ್ತೆ. ಹೀಗೆ ಮುಂದುವರಿತಾ ಇರಲಿ. ಕ್ರಿಕೆಟ್ಗೆ ಒಳ್ಳೆ ಭವಿಷ್ಯ ಅಂತೂ ಡೆಫಿನೆಟ್ಲಿ ಇದೆ ಭಾರತದಲ್ಲಿ. ಆ್ಯಂಡ್ ವುಮೆನ್ಸ್ ಲೀಗ್ನು ಹೀಗೆ ಎಲ್ಲ ಒಳ್ಳೊಳ್ಳೆ ವುಮೆನ್ಸ್ ಪ್ಲೇಯರ್ ಬರಲಿ, ನೋಡ್ತಾ ಇರೋಣ ಹಿಂಗೆ. ಹೇಗೆ ಅನ್ನಿಸ್ತು ನಿಮಗೆಲ್ಲ ಈ ಸಲದ್ದು ವುಮೆನ್ಸ್ ಪ್ರೀಮಿಯರ್ ಲೀಗು? ಎಲ್ಲ ಹಾಗೆ ಕಮೆಂಟ್ಸಲ್ಲೆಲ್ಲ ಹೇಳಿ ಸಪೋರ್ಟ್ ಮಾಡ್ತಾಯಿರಿ. ಸಿಗೋಣ, ಬಾಯ್.